ಗುಣ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೀವಿ. ನೀವು ಬಹಳ ಭಾಗ್ಯವಂತರಿದ್ದೀರಿ. ವೀರ ಸಂಗಮೇಶ್ವರರು ಎಂತ ಸಂಸ್ಕಾರ ನಿಮಗೆ ಕೊಟ್ಟಾರ ಅಂದ್ರ, ಇವತ್ತು ಅಫಜಲ್ಪುರ ಮಠದ ಸ್ವಾಮಿಗಳು ಜಗತ್ತುಗಳನ್ನ ತನ್ನ ಗ್ರಾಮ ಅನ್ನುವಂಥ ಭಾವದೊಳಗ ಭಾವನಾ ಮಾಡ್ಕೊಂಡು ಕರ್ಕೊಂಡ್ ಬರ್ತಾರ ಅಂದ್ರ ನಿಜವಾಗ್ಲೂ ಕೂಡ ನೀವು ಪುಣ್ಯವನ್ನ ಮಾಡಿದಿರಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇನೆ. ಸಾಮಾನ್ಯವಾಗಿ ಜಗತ್ತಿನೊಳಗೆ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳನ್ನ ನಾವು ನೋಡುತ್ತೇವೆ. ಮನುಷ್ಯನು ಕೂಡ ಆ ಎಂಬತ್ನಾಲ್ಕು ಲಕ್ಷ ಜೀವರಾಶಿಗಳಲ್ಲಿ ಒಬ್ಬ. ಈ ಜಗತ್ತಿನೊಳಗೆ ಎಲ್ಲಾ ಜೀವರಾಶಿಗಳು ಹುಟ್ಟುತ್ತಾವ. ಹಾಗೆ ಸಮಯ ಬಂದ ಮೇಲೆ ತನ್ನ ಜೀವಿತಾವಧಿಯ ಅವಧಿ ಮುಗಿದ ಮೇಲೆ ಸತ್ತು ಹೋಗ್ತಾವ, ಮನುಷ್ಯನು ಸಾಯ್ತಾನೆ. ಆದ್ರೆ ಈ ಎಲ್ಲಾ ಜೀವರಾಶಿಗಳಿಗಿಂತ ಮನುಷ್ಯನನ್ನ ಶ್ರೇಷ್ಠ, ದೊಡ್ಡವ ಅಂತ ಕರಿಬೇಕಾದ್ರೆ ಮನುಷ್ಯನಲ್ಲಿ ಎಂತ ಗುಣ ಇರಬೇಕು ಅನ್ನುವಂಥದ್ದನ್ನು ಒಬ್ಬ ಜ್ಞಾನಿ ಬರ್ಕೊಂಡು ಬರ್ತಾನೆ. ಅದಕ್ಕೆ ಅವನು ಉತ್ತರ ಹೇಳ್ತಾನೆ, ಇತರ ಜೀವರಾಶಿಗಳಲ್ಲೂ ಮನುಷ್ಯನಲ್ಲೂ ಒಂದಿಷ್ಟು ಕಾಮನ್ ಗುಣಗಳದಾವ, ಸಾಮಾನ್ಯ ಗುಣಗಳದಾವ. ಅದರಲ್ಲಿ ಮನುಷ್ಯನಿಗೂ ಬೇರೆ ಪ್ರಾಣಿಗಳಿಗೂ ವ್ಯತ್ಯಾಸ ಇಲ್ಲ. ಅದು ಯಾವುದಂದ್ರೆ ಆಹಾರ ನಿದ್ರಾ ಭಯಮೈಥುನಂಚ ಸಾಮಾನ್ಯಮೇತತ್ ಪಶುಭಿರ್ ನರಾಣ. ಮನುಷ್ಯನಲ್ಲೂ ಇತರ ಜೀವರಾಶಿಗಳಲ್ಲೂ ಸಾಮಾನ್ಯವಾದ ಗುಣಗಳದಾವ. ಅದ್ರ ಯಾವ್ಯಾವ ಅಂದ್ರೆ, ಇತರ ಜೀವರಾಶಿಗಳು ಕೂಡ ಬದುಕೋದಕ್ಕಾಗಿ ಆಹಾರವನ್ನು ಸೇವಿಸ್ತವೆ, ಮನುಷ್ಯನು ಕೂಡ ಬದುಕುವುದಕ್ಕಾಗಿ ಊಟ ಮಾಡ್ತಾನೆ. ಇದರಲ್ಲಿ ಏನು ವ್ಯತ್ಯಾಸ ಇಲ್ಲ. ಹಾಗೆ ಆಪತ್ತು ವಿಪತ್ತುಗಳು ಬಂದಾಗ ಪ್ರಾಣಿಗಳು ಕೂಡ ಭಯ ಪಡ್ತವೆ. ಅನೇಕ ಸಂದರ್ಭಗಳಲ್ಲಿ ಮನುಷ್ಯನು ಕೂಡ ಭಯ ಪಡುವಂಥದ್ದು ಇರ್ತದೆ. ಅದರಲ್ಲೂ ಏನು ವ್ಯತ್ಯಾಸಗಳಿಲ್ಲ. ಹಾಗೆ ಪ್ರಾಣಿ ಜೀವರಾಶಿಗಳು ಕೂಡ ವಿಶ್ರಾಂತಿಯನ್ನು ಮಾಡುತ್ತವೆ, ಮನುಷ್ಯನು ಕೂಡ ನಿದ್ದೆಯನ್ನು ಮಾಡುತ್ತಾನೆ, ವಿಶ್ರಾಂತಿಯನ್ನು ಮಾಡುತ್ತಾನೆ. ಇದರಲ್ಲೂ ವ್ಯತ್ಯಾಸ ಇಲ್ಲ. ಹಾಗೆ ಅವು ಸಂಸಾರ ಮಾಡುತ್ತವೆ, ಮನುಷ್ಯನು ಸಂಸಾರ ಮಾಡುತ್ತವೆ. ಈ ನಾಲ್ಕು ಗುಣಗಳಲ್ಲಿ ಎಲ್ಲಾ ಜೀವರಾಶಿಗಳ ಜೊತೆ ಜೊತೆಗೆ ಮನುಷ್ಯನಿಗೂ ಕೂಡ ಅದೇ ಸ್ವಭಾವ ಗುಣಗಳದಾವ. ಹಾಗಾದ್ರೆ ಮನುಷ್ಯನನ್ನ ಆ ಜೀವರಾಶಿ ಜೊತೆಗೆ ಸೇರಿಸಬೇಕು ಅನ್ನೋದಾದ್ರೆ ಅದಕ್ಕೆ ಆ ಜ್ಞಾನಿ ಹೇಳ್ತಾನೆ, ಮನುಷ್ಯನಲ್ಲಿ ಒಂದು ವಿಶೇಷ ಗುಣ ಅದ. ಯಾವುದಪ್ಪ ಅಂದ್ರೆ, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು, ಯಾವುದು ಧರ್ಮ, ಯಾವುದು ಅಧರ್ಮ, ಯಾವುದು ಸತ್ಯ, ಯಾವುದು ಸುಳ್ಳು ಅನ್ನುವಂಥದ್ದರ ವಿವೇಚನೆಯನ್ನು ಮಾಡತಕ್ಕಂತಹ, ಚಿಂತನೆಯನ್ನು ಮಾಡತಕ್ಕಂತಹ ಯೋಚನೆಯ ಗುಣ ಮನುಷ್ಯನಲ್ಲಿರೋ ಕಾರಣಕ್ಕಾಗಿ, ಒಳ್ಳೆಯ ದಾರಿಯಲ್ಲಿ ಹೋಗಬೇಕು ಅನ್ನುವಂಥ ಚಿಂತನೆ ಅವನಲ್ಲಿರೋ ಕಾರಣಕ್ಕಾಗಿ ಮನುಷ್ಯ ಇತರ ಜೀವರಾಶಿಗಳಿಗಿಂತ ಭಿನ್ನವಾಗಿದ್ದಾನೆ, ಶ್ರೇಷ್ಠನಾಗಿದ್ದಾನೆ ಎನ್ನುವಂತ ಮಾತನ್ನು ಹೇಳ್ತಾನೆ. ಅದಕ್ಕೆ ಮನುಷ್ಯ ಶ್ರೇಷ್ಠನಾಗಿರ್ಬೇಕಾದ್ರೆ ಆತ ಯಾವುದನ್ನ ತನ್ನ ಜೀವನದೊಳಗೆ ಅಳವಡಿಸಿಕೊಳ್ಬೇಕು ಅಂದ್ರೆ ಆ ಜ್ಞಾನಿ ಹೇಳ್ತಾನೆ, ಧರ್ಮೋ ಹಿತೇಶಾಂ ಅಧಿಕೋ ವಿಶೇಷ ಧರ್ಮೇಣ ಹೀನ ಪಶುಭಿಃ ಸಮಾನಃ ಅನ್ನುವಂತ ಮಾತನ್ನ ಆತ ಹೇಳ್ಕೊಂಡು ಬರ್ತಾನೆ. ಅಂದ್ರೆ ಧರ್ಮದ ದಾರಿಯಲ್ಲಿ ನಡೆದಾಗ ಮಾತ್ರ ಮನುಷ್ಯ ಒಬ್ಬ ಶ್ರೇಷ್ಠನಾಗೋದಕ್ಕೆ ಸಾಧ್ಯ ಅದ. ಇಲ್ಲದೆ ಹೋದ್ರೆ ಆತ ಪ್ರಾಣಿಗಳು ಹೆಂಗೋ ಹಂಗೆ ಮನುಷ್ಯ ಅನ್ನುವಂತ ಮಾತನ್ನ ಬರ್ಕೊಂಡು ಬರ್ತಾರೆ. ಅದಕ್ಕೆ ಬಹಳ ಚೆನ್ನಾಗಿ ನಿಮಗೆ ಅರ್ಥ ಆಗಾಗ ಹೇಳೋದಾದ್ರೆ ಧರ್ಮದ ಅವಶ್ಯಕತೆ ಎಷ್ಟು ದೊಡ್ಡದು ಅನ್ನೋದಕ್ಕೆ ಗಣಿತದ ಲೆಕ್ಕದೊಳಗೆ ಹೇಳೋದಾದ್ರೆ ಪಶು ಪ್ಲಸ್ ಧರ್ಮ is equal to ಮನುಷ್ಯ. ಅರ್ಥ ಆಗ್ತದೆ ಅನ್ಕೊಂಡಿರೋ. ಪಶು ಪ್ಲಸ್ ಧರ್ಮವನ್ನು ಅಳಸ್ ಅಳವಡಿಸಿಕೊಂಡ್ರೆ ಮನುಷ್ಯನೊಬ್ಬ ಪಶುನೇ, ಆದ್ರೆ ಆತನಲ್ಲಿ ಧರ್ಮ ಇರೋ ಕಾರಣಕ್ಕಾಗಿ ಆತ ಮನುಷ್ಯನಾಗ್ತಾನೆ. ಒಂದ್ ವೇಳೆ ಮನುಷ್ಯ ಧರ್ಮವನ್ನು ಮರೆತರೆ ಏನಾಗ್ತಾನೆ? ಅದೇ ಉಲ್ಟಾ ಮಾಡ್ರಿ, ಮನುಷ್ಯ ಮೈನಸ್ ಧರ್ಮ is equal to ಪಶು, ಪಶು ಪ್ಲಸ್ ಧರ್ಮ is equal to ಮನುಷ್ಯ, ಮನುಷ್ಯ ಮೈನಸ್ ಧರ್ಮ is equal to ಪಶು. ಅದಕ್ಕ ಯಾವ ದಾರಿಯನ್ನು ನಾವು ಹಿಡಿಬೇಕು, ಸತ್ಯವಾದದ್ದು ಯಾವುದು, ಒಳ್ಳೆಯದು ಯಾವುದು, ಧರ್ಮ ಯಾವುದು ಅನ್ನುವಂಥದ್ದನ್ನು ತಿಳಿಸೋದಕ್ಕಾಗಿನೇ ಆಯಾ ಗ್ರಾಮಗಳಲ್ಲಿ ಮಠಮಾನ್ಯಗಳು ಹಾಗೆ ದೇವಸ್ಥಾನಗಳು ಅಲ್ಲಲ್ಲಿ ಸ್ಥಾಪನೆಗೊಂಡು ಅದಕ್ಕೊಬ್ಬ ಮಠಾಧಿಕಾರಿ ಸ್ವಾಮಿಗಳಿದ್ದು ನಿಮಗೆ ಆಗಾಗ ಧರ್ಮ ಜಾಗೃತಿಯನ್ನ, ಅರಿವನ್ನ ಮೂಡಿಸ್ತಕ್ಕಂಥ ಕಾರ್ಯಕ್ರಮಗಳೇ ಅದು ಜಾತ್ರೆ ಅನ್ನುವಂಥದ್ದನ್ನ ಎಲ್ಲರೂ ನೆನಪಿಟ್ಟುಕೊಳ್ಬೇಕು. ಸಾಮಾನ್ಯವಾಗಿ ಧರ್ಮ ಧರ್ಮ ಅನ್ನುವಂಥದ್ದನ್ನ ಎಲ್ಲಾ ಕಡೆ ಕೇಳ್ತಿರ್ತೀರಿ. ಹಾಗಾದ್ರೆ ಧರ್ಮ ಅಂದ್ರೆ ಯಾವುದು, ಧರ್ಮ ಅಂದ್ರೆ ಏನು? ಬಹಳ ಜನ ತಿಳ್ಕೊಂಡಿದ್ದಾರೆ ಧರ್ಮ ಅಂದ್ರೆ ಮಠದಲ್ಲಿ ಐತಿ, ದೇವಸ್ಥಾನಗಳಲ್ಲೈತಿ, ಗುಡಿ ಗುಂಡಾರಗಳಲ್ಲೈತಿ, ಗ್ರಂಥಗಳಲ್ಲೈತಿ, ಪುರಾಣಗಳಲ್ಲೈತಿ ಅಂತ ತಿಳ್ಕೊಂಡಿದ್ದಾರೆ. ಧರ್ಮ ಅನ್ನುವಂಥದ್ದು ಯಾವುದೇ ಮಠಮಾನ್ಯಗಳಲ್ಲಿ, ಗುಡಿ ಗುಂಡಾರಗಳಲ್ಲಿ ಇಲ್ಲ, ಗ್ರಂಥಗಳಲ್ಲ. ಧರ್ಮ ಅಂದ್ರೆ ಪ್ರತಿಯೊಬ್ಬ ಮನುಷ್ಯನ ನಿತ್ಯ ಜೀವನದ ಕಾಯಕದೊಳಗ, ಮಾತಿನೊಳಗ, ನಡೆಯೊಳಗ, ನುಡಿಯೊಳಗ ಐತಿ ಅನ್ನುವಂಥದ್ದನ್ನ ಮರಿಬಾರ್ದು. ಯಾವುದು ಧರ್ಮ ಅಂದ್ರೆ ಬೆಳಿಗ್ಗೆ ಎದ್ದಾಗಿನಿಂದ ರಾತ್ರಿ ಮಲಗುವವರೆಗೆ ನೀವು ಮಾತನಾಡ್ತಿರ್ತೀರಿ, ಅನೇಕ ಕೆಲಸಗಳನ್ನ ಮಾಡ್ತಿರ್ತೀರಿ. ಆ ಮಾತನಾಡುವಂತ ಮಾತು ಸತ್ಯವಾಗಿರಬೇಕು. ಯಾವ ರೀತಿ ನಡ್ಕೊಳ್ತಿರಲ್ಲ ಅದು ಮತ್ತೊಬ್ಬರಿಗೆ ನೋವಾಗದಂಗ, ಇನ್ನೊಬ್ಬರಿಗೆ ತೊಂದರೆ ಆಗದಂಗ ಆ ಮಾತಿನಂತೆ ನಡ್ಕೊಂಡ್ಬಿಟ್ರೆ ಅದೇ ಧರ್ಮ ಹೊರತು ಮತ್ತೊಂದು ಯಾವುದು ಅಲ್ಲ ಅನ್ನುವಂಥದ್ದನ್ನ ನೀವು ತಿಳ್ಕೊಳ್ಬೇಕು. ಅದಕ್ಕ ಧಾರಣಾ ಇತಿ ಧರ್ಮ, ಯಾವುದು ಸತ್ಯವೋ, ಯಾವುದು ಒಳ್ಳೆಯದೋ, ಯಾವುದು ನಮಗೆ ಸನ್ಮಾರ್ಗವನ್ನು ಕೊಡುತ್ತದೆಯೋ ಅದನ್ನ ಧರಿಸ್ಬೇಕು, ಅದರಂತೆ ನಡಿಬೇಕು, ಅದರಂತೆ ನುಡಿಬೇಕು. ಅದುವೇ ಧರ್ಮ ಹೊರತು ಮತ್ತೊಂದಲ್ಲ. ಅದಕ್ಕ ದೊಡ್ಡವರು ಹೇಳ್ತಾರೆ, ಸತ್ಯಂ ವದ ಧರ್ಮಂ ಚರ.
ಮಾತು ಸತ್ಯವಾಗಿರಬೇಕು, ಮಾತನಾಡಿದಂತೆ ನಿಮ್ಮ ನಡೆ ಇರಬೇಕು ಅನ್ನುವಂತ ಮಾತನ್ನು ಹೇಳ್ತಾರೆ. ಅದನ್ನೇ ಹನ್ನೆರಡನೇ ಶತಮಾನದ ಶರಣರು ಹೇಳಿದ್ರು, ನುಡಿದಂತೆ ನಡೆ ಇದೇ ಜನ್ಮ ಕಡೆ ಅನ್ನುವಂತ ಮಾತನ್ನ ದೊಡ್ಡವರು ಹೇಳ್ಕೊಂಡ್ ಬಂದ್ರು. ಹಾಗಾದ್ರೆ ಧರ್ಮ ನಮಗೆ ಏನನ್ನ ಕಲಿಸ್ತದ, ಧರ್ಮ ನಮಗೆ ಯಾವುದನ್ನ ತಿಳಿಸ್ತದ ಅನ್ನುವಂಥದ್ದಕ್ಕೆ ಒಂದೇ ಒಂದು ಉದಾಹರಣೆ ನಿಮ್ಗೆ ಹೇಳೋದಕ್ಕೆ ಬಯಸ್ತೇನೆ. ಸಾಮಾನ್ಯವಾಗಿ ಧರ್ಮ ಎಲ್ಲೈತಿ ಅನ್ನುವಂಥದ್ದಕ್ಕೆ ಒಬ್ಬ ನಿವೃತ್ತ ಶಿಕ್ಷಕ ಒಂದ್ ಕಿರಾಣಿ ಅಂಗಡಿಗೆ ಹೋಗ್ತಾನೆ. ಸ್ವಲ್ಪ ಗಮನ ಕೊಟ್ಟು ಕೇಳ್ರಿ. ಕಿರಾಣಿ ಅಂಗಡಿಗೆ ಹೋಗಿ ಜನ ಬಹಳ ಇರ್ತಾರ ಅಲ್ಲಿ ಗ್ರಾಹಕರು. ಮೇಷ್ಟ್ರು ಏನ್ ಮಾಡ್ತಾರೆ ಅಂದ್ರೆ ಐವತ್ತು ರೂಪಾಯಿ ಕೊಟ್ಟು ಮೂವತ್ತು ರೂಪಾಯಿ ಸಾಮಾನ್ ತೆಗೆದುಕೊಳ್ತಾನೆ. ಅಂಗಡಿಯವನು ವಾಪಸ್ ಎಷ್ಟು ಕೊಡ್ಬೇಕಾಗಿತ್ತು? ಎಷ್ಟು ಕೊಡ್ಬೇಕಾಗಿತ್ತು? ಇಪ್ಪತ್ತು ರೂಪಾಯಿ ಕೊಡ್ಬೇಕಾಗಿತ್ತು, ಹೌದಲ್ಲ? ಆದ್ರೆ ಗಲಾಟೆ ಇತ್ತು, ಜನ ಜಾಸ್ತಿ ಇದ್ರು ಏನೋ ಗೊತ್ತಿಲ್ಲ, ಅಂಗಡಿಯವನು ಆ ಮೇಷ್ಟ್ರಿಗೆ ಇಪ್ಪತ್ತು ರೂಪಾಯಿ ಬದಲಾಗಿ ಎಪ್ಪತ್ತು ರೂಪಾಯಿ ಕೊಡ್ತಾನೆ. ಮೇಷ್ಟ್ರಿಗೆ ಬಹಳ ಖುಷಿ ಆಗ್ತದೆ, ಐವತ್ತು ರೂಪಾಯಿ ಪುಕ್ಸಟ್ಟೆ ಲಾಭ ಆಯ್ತಲ್ಲ. ಇದು ಮೇಷ್ಟ್ರದ ಒಬ್ಬರದೇ ಕತ್ತಿ ಅಲ್ಲ, ನೀವು ಸುಮ್ಮನೆ ಇರ್ತಿದ್ರಿ, ಎಲ್ಲರೂ ಜೇಬ್ನಿಗೆ ಇಟ್ಕೊಂಡ್ ಬರೋರೆ. ಮೇಷ್ಟ್ರು ಇಟ್ಕೊಂಡ್ ಬಂದ್ರು. ಆದ್ರೆ ಮೇಷ್ಟ್ರು ನಿಜವಾಗ್ಲೂ ಏನ್ ಮಾಡ್ಬೇಕಾಗಿತ್ತು? ನೂರಾರು ಸಾವಿರಾರು ವಿದ್ಯಾರ್ಥಿಗಳಿಗೆ ಪಾಠ ಮಾಡಿದವರು, ಯಾವ್ದು ಒಳ್ಳೆಯದು ಕೆಟ್ಟದ್ದು ಅನ್ನುವಂಥದ್ದನ್ನು ಕಲಿಸಿದವರು. ಅವರು ಅಂಗಡಿಯವನಿಗೆ ತಿದ್ದಿ ಬುದ್ಧಿ ಹೇಳಬೇಕಾಗಿತ್ತು ಎರಡು ರೀತಿಯಿಂದ. ಒಂದನೇದು, ಹೆಚ್ಚುವರಿಯಾಗಿ ಬಂದಂತ ಐವತ್ತು ರೂಪಾಯಿ ನನ್ನದಲ್ಲಪ್ಪ, ಇದು ಧರ್ಮ ಅಲ್ಲ, ಇದು ನ್ಯಾಯ ಅಲ್ಲ, ಇದು ನಂದಲ್ಲ, ನನ್ನ ದುಡಿಮೆಯಿಂದ ಬಂದದ್ದಲ್ಲ, ತಗೋ ವಾಪಸ್, ಹೆಚ್ಚು ಕೊಟ್ಟಿಯೇ ವಾಪಸ್ ತಗೋ ಅಂತ ಹೇಳಿ ಧರ್ಮದ ಮಾತು ಬುದ್ಧಿ ಹೇಳಿ ವಾಪಸ್ ಕೊಡ್ಬೇಕಾಗಿತ್ತು ಒಂದನೇ ಮಾತು. ಇನ್ನು ಎರಡನೇದು, ಅಂಗಡಿಯಲ್ಲಿ ಲೆಕ್ಕ ಬರ್ತಿದ್ದಿಲ್ಲ ಅಂತ ತಿಳ್ಕೊಳ್ಳೋಣ, ಮೇಸ್ಟ್ರಿಗಂತೂ ಬರ್ತಿತ್ತ. ಹಾಗಾಗಿ ಹಿಂಗ ವ್ಯಾಪಾರ ಮಾಡಿದ್ರೆ ಅಂಗಡಿ ಹಾಳಾಗ್ತದ, ಬಾಗಿಲು ಮುಚ್ಕೊಂಡು ಹೋಗ್ಬೇಕಾಗ್ತದ. ಎಷ್ಟೇ ಗದ್ದರ್ಲಿ ಗಲಾಟಿರ್ಲಿ ಲೆಕ್ಕ ಸರಿಯಾಗಿ ಮಾಡಿ, ಲೆಕ್ಕಾಚಾರ ಮಾಡಿ ಚಿಲ್ಲರೆ ಸರಿಯಾಗಿ ಕೊಡಿಯೋದ್ ಕಲಿಯಪ್ಪ ಅಂತೇಳಿ ಅದ್ರಿಗೆ ಬುದ್ಧಿವಾದ ಹೇಳಿ, ನೋಡಿ ಹೆಚ್ಚಿಗೆ ಕೊಟ್ಟಿದೀಯಾ ತಗೋ ಸರಿಯಾಗಿ ವ್ಯಾಪಾರ ಮಾಡು ಅಂತೇಳಿ ಬುದ್ಧಿ ಹೇಳಿ ಐವತ್ತು ರೂಪಾಯಿ ವಾಪಸ್ ಕೊಡ್ಬೇಕಾಗಿತ್ತು, ಕೊಡ್ಲಿಲ್ಲ. ಇದು ಮನುಷ್ಯ ಸಹಜ ಸ್ವಭಾವ. ಪುಕ್ಸಟ್ಟೆ ಸಿಕ್ಕರೆ ಯಾವ ಭಾಗ್ಯನೂ ಬೇಡ ಅನ್ನಂಗಿಲ್ಲ ನಮ್ ಜನ. ಬೇಡ ಅಂದ್ರೆ ಇವತ್ತು ಸರ್ಕಾರ ಬಹಳ ಚೆನ್ನಾಗಿ ಕೆಲಸ ಮಾಡುತ್ತಿತ್ತು, ಎಲ್ಲ ಬಿಟ್ಟಿ ಭಾಗ್ಯ ತಗೊಂಡು ಯಾವ್ದು ಕೇಳಿದ್ರು ದುಡ್ಡಿಲ್ಲ ಅಂತಾರೆ, ಏನ್ ಕೇಳಿದ್ರು ಡೆವಲಪ್ಮೆಂಟ್ ಇಲ್ಲ ಅಂತಾರೆ. ಯಾಕೆ ಕಾರಣ ಅಂದ್ರೆ ನೀವು ಅದನ್ನ ತಿರಸ್ಕಾರ ಮಾಡ್ಬೇಕು. ಸ್ವಂತ ಶ್ರಮ, ದುಡಿಮೆ, ನಿಮ್ಮ ಆತ್ಮಬಲವನ್ನು ನಂಬಿಕೊಂಡು ದುಡಿಯುವಂತದ್ದನ್ನ ಪ್ರತಿಯೊಬ್ಬ ವ್ಯಕ್ತಿ ಕಲಿಬೇಕು. ಅದನ್ನೇ ನಮ್ಮ ಶರಣರು ಹೇಳಿದ್ರು, ಏನಂತ? ಛಲಬೇಕು ಶರಣಂಗೆ ಪರಧನವನ್ನೊಲ್ಲೆನೆಂಬ. ಛಲಬೇಕು ಶರಣಂಗೆ, ಮತ್ತೊಬ್ರದ್ದು ಏನೂ ನಮಗೆ ಬೇಡ ಅನ್ನುವಂತ ಭಾವನೆ ಇರಬೇಕು. ನಿಮ್ಮ ಬೆವರಿನಿಂದ ದುಡಿಯದ್ದಲ್ಲದ, ಅಂದ್ರೆ ನಿಮ್ ಬೆವರಿನಿಂದ ದುಡಿದಿರ್ಬೇಕದು, ನಿಮ್ಮ ಕೈಯಿಂದ ದುಡಿದಿರ್ಬೇಕು. ಅದು ಬಿಟ್ಟು ಇನ್ನೊಬ್ಬರ ಬೆವರಿನಿಂದ ದುಡಿದನ್ನು ಒಂದು ನಯಾ ಪೈಸೆ ನೀವು ತಿಂದ್ರು ಅದು ಅಧರ್ಮ. ನಿಮ್ಮ ಬೆವರಿನಿಂದ ದುಡಿದಿದ್ದು ಮಾತ್ರ ಅದು ಧರ್ಮ. ಅಂತದನ್ನು ಮಾತ್ರ ನೀವು ಕಲಿಬೇಕು. ಮೇಷ್ಟ್ರು ಪುಕ್ಸಟ್ಟೆ ಸಿಕ್ತ ಐವತ್ತು ರೂಪಾಯಿ ಮನೆಗೆ ಬಂದ್ರು, ಬಹಳ ಖುಷಿ ಆಯ್ತು. ಇನ್ನೊಂದ್ಸಲ ಅದೇ ಅಂಗಡಿಗೆ ಹೋಗೋ ಪ್ರಸಂಗ ಬರ್ತದೆ.
ಮೇಷ್ಟ್ರು ಯೋಚನೆ ಮಾಡಿದ್ರು, ಹೋದ್ ಸಲ ಐವತ್ತು ರೂಪಾಯಿ ಕೊಟ್ಟು ಐವತ್ತು ರೂಪಾಯಿ ಲಾಭ ಬಂದದ, ಈ ಸಲ ರೂಪಾಯಿ ಅವನಿಗೆ ಲೆಕ್ಕ ಬಂದಂಗ ಕಾಣಲ್ಲ, ನೂರು ರೂಪಾಯಿ ಕೊಟ್ಟು ನೋಡೋಣ ಅಂತ ಹೇಳಿ ಅಂಗಡಿಯವನಿಗೆ ನೂರು ರೂಪಾಯಿ ಕೊಟ್ರು, ಮೂವತ್ತು ರೂಪಾಯಿ ಸಾಮಾನ್ ತಗೊಂಡ್ರು. ಈ ಸಲ ಅಂಗಡಿಯವ್ರು ವಾಪಸ್ ಎಷ್ಟು ಕೊಡ್ಬೇಕಾಗಿತ್ತು ಚಿಲ್ಡ್ರನ? ಎಪ್ಪತ್ತು ರೂಪಾಯಿ ಕೊಡ್ಬೇಕಾಗಿತ್ತು, ಹೌದಲ್ಲ? ಅಂಗಡಿಯವನು ಬರೀ ಇಪ್ಪತ್ತು ರೂಪಾಯಿ ಕೊಟ್ಟ. ಬಂತು ನೋಡ್ರಿ ರೋಗ ಮೇಷ್ಟ್ರಿಗೆ. ಮೇಷ್ಟ್ರಿಗೆ ಇಲ್ಲ ಬಾಳ ಸಿಟ್ಟು ಬಂತು, ಕೋಪ ಬಂತು. ಅಂಗಡಿಯವನಿಗೆ ಕೇಳಿದ್ರೆ, ಏನಯ್ಯ ನಾನ್ ಕೊಟ್ಟದ್ ನೂರು ರೂಪಾಯಿ, ಸಾಮಾನ್ ತೆಗೆದುಕೊಂಡಿದ್ದು ಮೂವತ್ತು ರೂಪಾಯಿ, ನೀ ನನಗೆ ವಾಪಸ್ ಕೊಡ್ಬೇಕಾಗಿದ್ದೆಷ್ಟು? ಎಪ್ಪತ್ತು, ನೀ ಕೊಟ್ಟಿರೋದು ಇಪ್ಪತ್ತು. ಇದು ಯಾವ ದೇವ್ರ ಮೆಚ್ಚತಾನ? ಇದು ನ್ಯಾಯನ, ಧರ್ಮನ, ನೀತಿನ ಅಂತೇಳಿ ಜೋರು ಮಾಡಕ್ ಚಾಲು ಮಾಡಿದ್ರು. ಯಾರು? ಮೇಷ್ಟ್ರು. ಅವಾಗ ಅಂಗಡಿಯವನು ಬಹಳ ಶಾಂತವಾಗಿ ಮೇಷ್ಟ್ರಿಗೆ ಹೇಳಿದಂತ, ಮೇಷ್ಟ್ರೆ ಇವತ್ತು ನೀವು ಐವತ್ತು ರೂಪಾಯಿ ಕಳ್ಕೊಂಡಿರಿ, ಆ ನೋವು ನೆಗೆದಿರಿ, ಅದಕ್ಕೆ ಎಲ್ಲಾ ದೇವ್ರ ನೆನಪಾಗತ್ತೇವ, ಎಲ್ಲಾ ಧರ್ಮ ನೆನಪಾಗತ್ತೈತಿ, ಎಲ್ಲಾ ನ್ಯಾಯ ನೀತಿ ಎಲ್ಲಾ ನೆನಪು ಬರಾಕತ್ತೇವ ನಿಮಗ. ಮೊನ್ನೆ ನನ್ನ ಐವತ್ತು ರೂಪಾಯಿ ಕಳೆದು ನಿಮಗ್ ಲಾಭ ಆಗಿತ್ತಲ್ಲ, ಅವಾಗ ಯಾವ ದೇವರು, ಯಾವ ಧರ್ಮ, ಯಾವ ನ್ಯಾಯ, ಯಾವ ನೀತಿ ನಿಮಗೆ ನೆನಪು ಬಂದಿದ್ದಿಲ್ಲ ಏನೋ ಅಂತ ಕೇಳಿದ್ನು. ಮೇಷ್ಟ್ರಿಗೆ ನಾಚಿಕೆ ಆಯ್ತು. ಆದ್ರೆ ಯಾವುದು ಧರ್ಮ ಅಂದ್ರೆ ಸರ್ವಜ್ಞ ಬಹಳ ಚಂದ ಹೇಳ್ತಾನೆ, ಅನ್ನವನ್ನು ಇಕ್ಕುವುದು ನನ್ನಿಯನ್ನು ನುಡಿಯುವುದು ತನ್ನಂತೆ ಪರರ ಬಗೆದೊಡೆ ಕೈಲಾಸ ಭಿನ್ನಾಣವಕ್ಕೂ ಸರ್ವಜ್ಞ ಅಂತ ಹೇಳ್ತಾನೆ. ಯಾವಾಗ್ಲೂ ಕೂಡ ಹಸಿದು ಬಂದವರಿಗೆ ಅನ್ನ ಕೊಡೋದು, ಬಾಯಾರಿ ಬಂದವರಿಗೆ ನೀರ್ ಕೊಡೋದು, ನಿಮ್ಮದನ್ನ ಆ ಇದ್ದುದನ್ನು ಕೊಡ್ರಿ ಅಂತ ಅರ್ಥ ಅಲ್ಲದು, ಹೆಚ್ಚಿಗೆ ಉಳಿದದ್ದಾರ ಕೊಡ್ಬೇಕು. ಯಾವಾಗ್ಲೂ ಕೂಡ ತಾನು ದುಡಿದಿದ್ದನ್ನ ಊಟ ಮಾಡಬೇಕು, ಊಟ ಮಾಡೋದು ತಪ್ಪಲ್ಲ. ಆದ್ರೆ ಉಳಿದದ್ದನ್ನ ಮುಸುರಿಗೆ ಹಾಕುವ ಬದಲಿ ಯಾರಿಗೋ ಒಬ್ಬರಿಗೆ ತುತ್ತು ಕೈ ತುತ್ತು ಅನ್ನ ನೀಡಿದಾಗ ಆ ಹಸಿವಿನ ದೇಹ ಆ ಅನ್ನ ಅವ್ರ ಶರೀರದೊಳಗೆ ಹೋದಾಗ ಯಾರನ್ನ ನೆನೆಸ್ತದದು? ಕೊಟ್ಟವ್ರನ್ನೇ ನೆನೆಸ್ತದ. ಅದಕ್ಕ ದೊಡ್ಡವರು ಹೇಳ್ತಾರ, ಹಸ್ತಸ್ಯ ಭೂಷಣಂ ದಾನ. ದಾನ ಅಂದ್ರೆ ಕೇವಲ ದುಡ್ಡು ಕೊಡೋದಷ್ಟೇ ಅಲ್ಲ, ಎಲ್ಲಾ ರೀತಿಯಿಂದ ನೆರವನ್ನು ಮಾಡಬೇಕು. ನಿಮ್ಮ ಪ್ರತಿಯೊಂದು ಪ್ರತಿಕ್ರಿಯೆಯಿಂದ ಇನ್ನೊಂದು ಜೀವಿಗೆ ನೋವಾಗಬಾರದು, ಇನ್ನೊಂದು ಜೀವಿಗೆ ಅದು ಉಪಕಾರ ಆಗಬೇಕು, ವರವಾಗಬೇಕು, ನೆರವಾಗಬೇಕು. ಅವಾಗ ಈ ಜೀವನಕ್ಕೆ, ಈ ಶರೀರಕ್ಕೆ ಸಾರ್ಥಕತೆ ಬರ್ತದ. ನೋಡೋದಕ್ ಚಂದಿದ್ದ, ಬೆಳಗಿದ್ದ, ಕರಗಿದ್ದ, ಅಜಾನುಭಾವವಿದ್ದ ಈ ರೀತಿಯಾದ ಶಾರೀರಿಕ ಬೆಲೆ ಬರೋದಿಲ್ಲ. ಆ ಶಾರೀರ, ಆ ಶರೀರ, ಆ ಬುದ್ಧಿ, ಆ ವಿವೇಚನೆ, ಆತನ ಕ್ರಿಯೆ, ಆತನ ಜೀವನ ಮತ್ತೊಂದು ಜೀವಿಗೆ ಉಪಕಾರ ಆಗೋ ರೀತಿಯೊಳಗೆ ನಡೀತಪ್ಪ ಅಂದ್ರ ಆ ಶರೀರಕ್ಕೆ ಯಾವಾಗ್ಲೂ ಕೂಡ ಸಾರ್ಥಕತೆ ಬರ್ತದ. ಇಲ್ಲಾಂದ್ರ ಮಣ್ಣಿಂದ ಬಂದದ್ದು ಮತ್ತ ಮಣ್ಣಿಗೆ ಹೋಗೋದು, ಬೇರೆ ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಭಗವಂತ ಬಹಳ ಒಳ್ಳೆ ಶರೀರ, ಒಳ್ಳೆ ಜೀವನ ಕೊಟ್ಟು ಕಳಿಸಿರ್ತಾನ ನಮ್ಮನ್ನ. ನಾವು ಅದನ್ನ ಸಾರ್ಥಕತೆಗೆ, ಸದ್ಭಾವಕ್ಕ, ಸದ್ವಿನಿಯೋಗಕ್ಕ, ಸತ್ಕಾರ್ಯಕ್ಕ ಸಚ್ಚಿಂತನೆಗೆ, ಸದ್ವಿಚಾರಗಳಿಗೆ ಬಳಸ್ತಕ್ಕಂಥ ವಿವೇಚನೆಯನ್ನು ಮಾಡ್ಕೋಬೇಕು. ಆ ವಿವೇಚನೆಯನ್ನ ಯಾವ್ದು ಕೊಡ್ತದಂದ್ರ ಇಂಥ ಮಠಮಾನ್ಯಗಳು, ಇಂಥ ಪ್ರವಚನಗಳು, ಇಂಥ ಜಾತ್ರೆಗಳು ನಮಗೆಲ್ಲ ಉಪದೇಶವನ್ನು ಮಾಡಿಕೊಡ್ತದ. ಅವರು ಅಂತ ಮಹಾತ್ಮರ ಹೀಗೆ ಬದುಕಿದ್ರು, ಅಂತವ್ರ ಜೀವನದೊಳಗೆ ಹೆಂಗ್ ನಡೀತು, ನೀವು ಹಾಗೆ ನಡೆದು ನೀವು ಕೂಡ ಹಂಗಾಗ್ರಪ್ಪ ಅಂತೇಳಿ ಕಲಿಸುವಂತದ್ದೇ ಪ್ರವಚನ ಅನ್ನುವಂಥದ್ದನ್ನು ಯಾರು ಕೂಡ ಮರೆಯಬಾರ್ದು. ಅದಕ್ಕೆ ಒಳ್ಳೆ ಚಿಂತನೆಗಳನ್ನ ಮಾಡಬೇಕು, ಒಳ್ಳೆ ವಿಚಾರಗಳನ್ನ ಮಾಡಬೇಕು, ಒಳ್ಳೆ ಮನಸ್ಸಿರ್ಬೇಕು. ಒಳ್ಳೆ ಮನಸ್ಸಿತ್ತಪ್ಪ, ಒಳ್ಳೆ ಚಿಂತನೆ ಇತ್ತಪ್ಪ, ಒಳ್ಳೆ ವಿಚಾರ ಇತ್ತಪ್ಪ ಅಂದ್ರೆ ಅಲ್ಲಿ ಭಗವಂತನು ಕೂಡ ಸಹಾಯ ಮಾಡ್ತಾನಂತ. ಒಂದ್ ಸಣ್ಣ ಕತೆ, ನಡೆದ ಕತೆ ನಿಮ್ಗೆ ಹೇಳ್ತೀವಿ. ಇಬ್ಬರು ಅಣ್ಣ ತಮ್ಮ ಇದ್ರು, ಇಬ್ರು ರೈತರು. ನೀವು ಇಲ್ಲಿ ಬಹಳ ಜನ ರೈತರದಿರಿ. ಇಬ್ರು ಹೊಲದಾಗ ರಾಶಿ ಮಾಡಿದ್ರು. ಈಗೆಲ್ಲ ರಾಶಿ ಎಲ್ಲಿ ಮಾಡ್ತಾರ? ಎಲ್ಲ ರೋಡ್ನಾಗ ಮಾಡ್ತಾರೆ. ಹಿಂದೆಲ್ಲ ಹೊಲದಾಗ ಮಾಡ್ತಿದ್ರು, ಹೌದಲ್ಲ? ಹೊಲದಾಗ ರಾಶಿ ಮಾಡಿದ್ರು. ಅಣ್ಣನೊಂದ್ ಕಡೆ ರಾಶಿ ಇತ್ತು, ತಮ್ಮನೊಂದ್ ಕಡೆ ರಾಶಿ ಇತ್ತು. ಅಣ್ಣ ತಮ್ಮ ಸಂಜೆ ಕತ್ಲಾಯ್ತು. ತಮ್ಮ ಅಣ್ಣಗ್ ಹೇಳಿದ, ಅಣ್ಣ ಎರಡು ರಾಶಿ ನಾನು ನೋಡ್ತೀನಿ, ನಿಮ್ ಮನೆಗೆ ಹೋಗಿ ಊಟ ಮಾಡ್ಕೊಂಬ, ಅಲ್ಲಿವರೆಗೆ ನಾನ್ ಕಾಯ್ತೀನಿ ಅಂತ. ಬಹುಶಃ ಈಗಿನ ಅಣ್ಣ ತಮ್ಮಗಳಾಗಿದ್ರ ಮತ್ತೆ ನನ್ನ ರಾಶಿಗೆ ಒಂದ್ ಎರಡು ಚೀಲ ತಕ್ಕೊಂತ ನನ್ನ ಪತಿ ವಿಚಾರ ಮಾಡ್ತಿದ್ರು. ಆದ್ರೆ ಅಣ್ಣ ತಮ್ಮ ಚಲೋ ಇದ್ರು ಅವರು. ಆಯ್ತಂತ ಅಣ್ಣ ಮನೆಗೆ ಹೋದ. ಮನೆಗೆ ಹೋದ್ಮೇಲೆ ತಮ್ಮ ವಿಚಾರ ಮಾಡಕ್ ಚಲೋ ಮಾಡಿದ. ಎಂತ ವಿಚಾರ? ಒಳ್ಳೆ ವಿಚಾರ. ನಮ್ಮ ಅಣ್ಣ ಬಹಳ ಒಳ್ಳೆಯವದನ, ಹಳ್ಳಿ ಒಳಗ ಯಜಮಾನಿಕೆ ಮಾಡ್ತಾನ, ಗ್ರಾಮ ಪಂಚಾಯತಿ ಅಧ್ಯಕ್ಷ ಆಗ್ಯಾನ, ಮಕ್ಕಳನ್ನ ಚೆನ್ನಾಗಿ ಓದಿಸ್ಬೇಕು. ಈ ವರ್ಷ ನನಗಿಂತ ಕಡಿಮೆ ಬಂದದ ಅವನಿಗೆ ಇಳುವರಿ, ಹತ್ತು ಚೀಲ ಕಡಿಮೆ ಆಗ್ಯದ. ಅವ ಹೆಂಗ ಮಾಡ್ತಾನ ಜೀವನನ, ಅವ ಕಷ್ಟ ಪಡ್ತದಾನ, ಅದಕ್ಕೆ ಅವನಿಗೆ ಏನಾದ್ರೂ ಸಹಾಯ ಮಾಡ್ಬೇಕಂತ ವಿಚಾರ ಮಾಡಿ ತನ್ನ ರಾಶಿಯಲ್ಲಿರುವಂತ ಎರಡು ಕ್ವಿಂಟಾಲ್ ಧಾನ್ಯವನ್ನ ಅಣ್ಣನ ರಾಶಿಗೆ ಹಾಕಿ ಸುಮ್ಮನೆ ಕೂತ್ಕೊಂಡ. ಯೋಚನೆ ಮಾಡ್ರಿ ಸ್ವಲ್ಪ. ಅಣ್ಣನ ರಾಶಿಗೆ ತನ್ನ ರಾಶಿಯಿಂದ ಎರಡು ಕ್ವಿಂಟಲ್ ಹಾಕಿದ, ಮತ್ತೆ ಕೊಟ್ಟಾನೋ ಇಲ್ಲೋ ಏನೋ ಗೊತ್ತಿಲ್ಲ ಅನ್ನಂಗ್ ಸುಮ್ ಕುಂತ ಬಿಟ್ಟ. ಯಾವಾಗ್ಲೂ ಕೊಡೋದಂದ್ರ ಹಂಗಿರ್ಬೇಕು. ಹೆಂಗಿರ್ಬೇಕಪ್ಪ ಅಂದ್ರ ಬಲಗೈಲಿ ಕೊಟ್ಟದ್ದು ಎಡಗೈ ಗೊತ್ತಾಗ್ಬಾರ್ದು, ಅದು ದಾನ. ಬಹಳ ಕಡೆಗೆ ಹೋಗ್ತಿರ್ತೀವಿ ನಾವು. ಬಹುಶಃ ನಿಮ್ಮೂರ ಬಹಳ ಒಳ್ಳೆಯರದಾರ, ಎಲ್ಲರೂ ಸದ್ಭಕ್ತರದಿರಿ. ಬಹಳ ಕಡೆಗೆ ಹೆಂಗಿರ್ತದಪ್ಪ ಅಂದ್ರೆ ಒಂದು ದೇವಸ್ಥಾನಕ್ಕ ಒಬ್ಬ ನಾಲ್ಕು ರೆಕ್ಕಿ ಫ್ಯಾನ್ ಕೊಡಿಸ್ಯಾನ ಅಂದ್ರೆ ನಾಲ್ಕು ಮಕ್ಕಳ ಹೆಸರಾಕಿ ಕೊಟ್ಟಿರ್ತಾನ. ಒಂದು ಗಾಡ್ರೇಜ್ ಕೊಟ್ಟ ಅಂದ್ರೆ ಎರಡೂ ಬಾಗಲ ಮೇಲೆ ಇಡೀ ಮಂತ್ರದ ಹೆಸರಾಕಿ ಕೊಟ್ಟಿರ್ತಾನ. ಇನ್ನು ಕೆಲವರು ಇರ್ತಾರ, ಮೈಕ್ನಾಗ ಅನೌನ್ಸ್ ಮಾಡ್ತಿರ್ಬೇಕು, ಹತ್ತು ರೂಪಾಯಿ ಕೊಟ್ರೆ ಹತ್ತು ಸಲ ಅನೌನ್ಸ್ ಮಾಡಿಸ್ಬೇಕು ಅಂತ ಭಕ್ತರು ಇರ್ತಾರ. ಆದ್ರೆ ಅದು ದಾನ ಅಲ್ಲ. ದಾನ ಅಂದ್ರ ಯಾವತ್ತೂ ಕೂಡ ಕೇಳದೆ ಕೊಡ್ಬೇಕು, ಹೇಳಿಸ್ಕೊಂಡು ಕೊಡೋದು ದಾನ ಅಲ್ಲ. ಹೇಳದೆ ಕೇಳದೆ ನನ್ನ ಕೈಯಿಂದ ಮುಕ್ತವಾಗಿ ನಾನು ಸ್ವಯಂ ಸ್ಫೂರ್ತಿಯಿಂದ ಮನಸಾಪೂರ್ವಕವಾಗಿ ಯಾರು ಮುಕ್ತವಾಗಿ ಕೇಳೋದಕ್ಕಿಂತ ಮುಂಚೆ ಕೊಡ್ತಾರಲ್ಲ, ಅದು ಸತ್ಪಾತ್ರ ದಾನ ಅಂತೇಳಿ ಅರ್ಥ ಮಾಡ್ಕೋಬೇಕು. ಅದ್ರ ಜೊತೆಗೆ ಯಾವುದೇ ಸಂದರ್ಭದಲ್ಲಿ ಭಗವಂತ ಯಾವ ವೇಷದೊಳಗೆ ಯಾವ ರೂಪದೊಳಗೆ ಬಂದು ಕೇಳ್ತಿರ್ತಾನೆ ಗೊತ್ತಿರಂಗಿಲ್ಲ.
ಯಾರೋ ಬಂದಿರ್ತಾರ, ಹೊರಗೆ ಬಂದು ಒಂದ್ ರೊಟ್ಟಿ ಕೇಳ್ತಾರ, ಒಂದ್ ಇಡೀ ಕಾಳು ಕೇಳ್ತಾರ, ಯಾರೋ ಬಂದ್ ಒಂದ್ ಐದು ರೂಪಾಯಿ ದಾನ ಕೇಳ್ತಾರ. ಅದಕ್ಕ ಯಾವುದೇ ಕಾರಣಕ್ಕೂ ಕೂಡ ನಿಮ್ ಕೈ ಎಷ್ಟಾಗ್ತದ ಅಷ್ಟನ್ನು ಕೊಟ್ಟು ಕಳಿಸ್ಬೇಕು. ಸಂಜೆಗ್ ಬಾ, ನಾಳೆಗ್ ಬಾ, ನಾಡ್ದ ಬಾ, ಅವರಿಲ್ಲ ಇವರಿಲ್ಲ ಅನ್ನುವಂತ ಮಾತಿರ್ಬಾರ್ದು. ಯಾಕಂದ್ರೆ ದೇವರು ಸಂಗಪಜ್ಜ ವೀರ ಸಂಗಮೇಶ್ವರ ಯಾವ ವೇಷದೊಳಗ ಯಾವ ಸಂದರ್ಭದೊಳಗ ನೀವು ಪರೀಕ್ಷೆ ಮಾಡಕ್ ಬಂದಿರ್ತಾನೆ ಗೊತ್ತಿಲ್ಲ. ನಿಮ್ ಕೈಲಿ ಅರ್ಧ ರೊಟ್ಟಿ ಕೊಡಕ್ ಆಗ್ತದ, ಕೊಟ್ಟು ಕಳಿಸ್ರಿ. ಒಂದ್ ಇಡೀ ಕಾಳು ಕೊಡಕ್ ಆಗ್ತದ, ಕೊಟ್ಟು ಕಳಿಸ್ರಿ. ಐದು ರೂಪಾಯಿ ಕೊಡಕ್ ಆಗಂಗಿಲ್ಲ, ಒಂದ್ ರೂಪಾಯಿ ಕೊಡಕ್ ಆಗ್ತದ, ಕೊಟ್ಟು ಕಳಿಸ್ರಿ. ಆ ಸಂದರ್ಭದಲ್ಲೇ ಕೊಡ್ಬೇಕು. ಅದಕ್ಕೆ ಸರ್ವಜ್ಞ ಹೇಳ್ತಾನ, ಆಗ ಬಾ ಈಗ ಬಾ ಹೋಗಿ ಬಾ ಅನ್ನದಲೇ ಆಗಲೇ ಯಾರು ಕೇಳಕ್ ಬಂದಿರ್ತಾರ ಆಗಲೇ ಕೊಡುವವನ ದಾನ ಹೊನ್ನಾಗದೆ ಬೆಳೆದ ಸರ್ವ ಬಂಗಾರದ ದಾನ ಆಗ್ತದ. ಅದಕ್ಕ ಭಾವನೆ ಬಹಳ ಒಳ್ಳೇದಿರ್ಬೇಕು, ಮನಸ್ಸು ಬಹಳ ಚಲೋ ಇರ್ಬೇಕು. ಅದಕ್ಕೆ ತಮ್ಮ ಏನ್ ಮಾಡಿದ, ನನ್ನ ಅಣ್ಣ ಸುಖವಾಗಿರ್ಲಿ, ಅವನು ಚೆನ್ನಾಗಿರ್ಲಿ ಅಂತ ಯೋಚನೆ ಮಾಡಿ ತನ್ನ ರಾಶಿಯೊಳಗಿರ್ತಕ್ಕಂತ ಎರಡು ಕ್ವಿಂಟಾಲ್ ಧಾನ್ಯವನ್ನ ಅಣ್ಣನ ರಾಶಿಗೆ ಹಾಕಿದ. ಏನೂ ಗೊತ್ತಿಲ್ಲ ಸುಮ್ ಕುಂತ ಬಿಟ್ಟ. ಅಣ್ಣ ಊಟ ಮಾಡ್ಕೊಂಬಂದ, ತಮ್ಮಗಂದ, ತಮ್ಮ ನಾನು ನಂದು ಊಟ ಆಯ್ತು, ಇನ್ನು ನೀವ್ ಹೋಗ್ಬಾ, ನಾ ಎರಡು ರಾಶಿ ಕಾಯ್ತೀನಿ ಅಂದವ. ತಮ್ಮ ಮನೆಗೆ ಹೋದ. ತಮ್ಮ ಮನೆಗೆ ಹೋದ ಮೇಲೆ ಅಣ್ಣ ವಿಚಾರ ಮಾಡಕ್ ಚಾಲೂ ಮಾಡಿದ. ತಮ್ಮ ಮಾಡಿದ ಸತ್ಕರ್ಮ, ಸದ್ವಿಚಾರ, ಸಚ್ಚಿಂತನೆಯ ಪ್ರಭಾವ ಅಣ್ಣನ ಮೇಲೆ ಶುರುವಾಯ್ತು. ಅಣ್ಣನ ಮೇಲೆ ಅದ್ರ ಪ್ರಭಾವ ಶುರುವಾಯ್ತು. ಅಣ್ಣ ವಿಚಾರ ಮಾಡಕ್ ಶುರು ಮಾಡಿದ, ನನ್ನ ತಮ್ಮ ಇಡೀ ಮದುವೆ ಆಗ್ಯಾನ, ಅವನ್ ಸುಖವಾಗಿರ್ಬೇಕು. ಮೊನ್ನೆ ಅನ್ನಕತ್ತಿದ್ದ, ಅವನ್ ಬೈಕ್ ತಗೋಬೇಕು ಅನ್ನಕತ್ತಿದ್ದ, ಅವಂಗೂ ಕಡಿಮೆ ಬಂದದ, ನಾನ್ ಹೆಂಗೋ ಯಜಮಾನಿಕೆ ಮಾಡ್ತೀನಿ, ಊರೊಳಗ್ ನನ್ನ ಮಾತು ನಡೀತದ, ನಾನ್ ಹೆಂಗೋ ಬದುಕ್ತೀನಿ, ಅವ ಅವಿದ್ಯಾವಂತ, ಜಾಸ್ತಿ ಓದಿಲ್ಲ, ಅವ ಚೆನ್ನಾಗಿರ್ಬೇಕು, ಅವನು ಸುಖವಾಗಿರ್ಬೇಕಂತ ಯೋಚನೆ ಮಾಡಕ್ ಚಾಲು ಮಾಡಿ ಅಣ್ಣ ಏನ್ ಮಾಡ್ತಾನಂದ್ರ ತನ್ನ ರಾಶಿಯೊಳಗಿರೋ ನಾಲ್ಕು ಕ್ವಿಂಟಾಲ್ ಧಾನ್ಯವನ್ನ ತಮ್ಮನ ರಾಶಿಗೆ ಹಾಕ್ತಾನೆ. ಯೋಚನೆ ಮಾಡ್ರಿ, ಇದು ಸತ್ಕರ್ಮ, ಸಚ್ಚಿಂತನೆಯ ಸದ್ವಿಚಾರದ ಫಲ. ಇದು ನಿಮ್ಮದನ್ನ ಇನ್ನೊಬ್ರಿಗೆ ಕೊಡ್ರಿ ಅಂತ ಅಲ್ಲಿದು. ಒಳ್ಳೆ ಯೋಚನೆ ಮಾಡಿದ್ರೆ, ಒಳ್ಳೆದನ್ನ ಕಾರ್ಯ ಮಾಡಿದ್ರೆ ಭಗವಂತ ನಮ್ಮ ಜೊತೆಗೆ ಇರ್ತಾನ, ಒಳ್ಳೆದನ್ನೇ ಮಾಡ್ತಾನ ಅನ್ನುವಂಥದ್ದಕ್ಕೆ ಇದೊಂದು ಪ್ರತ್ಯಕ್ಷ ಉದಾಹರಣೆ. ಅದಕ್ಕ ನಮ್ಮಲ್ಲಿ ಪರಿವರ್ತನೆ ಆಗ್ಬೇಕು. ಯಾವುದೇ ವೇದಗಳು ಹೇಳಿದ್ದು ಅದೇ, ಶಾಸ್ತ್ರಗಳು ಹೇಳಿದ್ದು ಅದೇ, ಪಂಚಾಚಾರ್ಯ ಹೇಳಿದ್ದು ಅದೇ, ಬಸವಾದಿ ಶರಣರು ಹೇಳಿದ್ದು ಅದೇ. ಸನಾತನ ಧರ್ಮ ಪರಂಪರೆಯನ್ನ ಈ ಬಿಟ್ಟು ಯಾರೂ ಏನನ್ನು ಹೇಳಿಲ್ಲ. ನಮ್ಮ ಹಿಂದಿನ ಪರಂಪರೆ ಏನ್ ನಡೆದದನ್ನು ರೂಢಿಸ್ಕೊಂಡು ಹೋಗ್ಬೇಕು. ಒಂದು ಪಟ್ಟದ್ದೇವ್ರ ಮಠ ಇದೆ, ಹಿಂದೆ ಸ್ವಾಮಿಗಳು ಇರುವಂತ ಮಠ ಇದು. ಇವತ್ತು ಸ್ವಾಮಿಗಳಿಲ್ಲ ಅಷ್ಟೇ, ಆದ್ರೆ ಆ ಮಠ ಮಾಡತಕ್ಕಂತ ಎಲ್ಲಾ ಕಾರ್ಯಗಳನ್ನ ಒಂದು ಗ್ರಾಮದ ಟ್ರಸ್ಟ್ ಸೇರ್ಕೊಂಡು ಮಾಡತಕ್ಕಂತ ಗ್ರಾಮ ಯಾವ್ದಾದ್ರೂ ಇದ್ರೆ ಅದು ಶಿರವಾಳ ಗ್ರಾಮ ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತೇವೆ. ಅದಕ್ಕ ಯಾವತ್ತು ಕೂಡ ಇವತ್ತು ಏನಾದ್ರೂ ಉಜ್ಜಯಿನಿ ಜಗದ್ರವ್ರನ್ನ ಕರ್ಕೊಂಡು ಬಂದದಂದ್ರ ಅದು ನಿಮ್ಮೆಲ್ಲರ ಭಕ್ತಿ, ಆ ಗದ್ದಿಗಳ ಕೂತಂತ ವೀರ ಸಂಗಮೇಶ್ವರನ ಆ ತಪಶಕ್ತಿ, ಪೂಜಾ ಶಕ್ತಿಯೇ ಜಗದ್ರು ಕರ್ಕೊಂಡ್ ಬಂದದ. ಅದು ಯಾರ ಮೂಲಕ ಅಂದ್ರೆ ಅಫ್ಜಲ್ಪುರ ಸ್ವಾಮಿಗಳ ಮುಖಾಂತರವಾಗಿ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಅಪ್ಪಣೆಯನ್ನು ಕೊಡಿಸೋದಕ್ಕೆ ಬಯಸ್ತೇವೆ. ನಮ್ಮ ಹಿರಿಯರು, ನಮ್ಮ ಸನಾತನ ಪರಂಪರೆ, ನಿಮ್ಮ ಅಜ್ಜ ಮುತ್ತಾತ ಏನ್ ನಿಮ್ಗೆ ಹೇಳ್ಕೊಂಡ್ ಬಂದಾರ ಆ ಪರಂಪರೆಯನ್ನು ಉಳಿಸಿ ಬೆಳೆಸ್ಕೊಂಡು ಹೋಗಬೇಕು. ಯಾವುದೇ ಸಂದರ್ಭದಲ್ಲೂ ಕೂಡ ಆ ಪರಂಪರೆಗಳನ್ನ ಬಿಟ್ಟು ಹೋಗಬಾರದು. ಒಳ್ಳೆ ಸಂಸ್ಕಾರವಂತರಾಗಬೇಕು, ಚಾರಿತ್ರ್ಯವಂತರಾಗಬೇಕು, ಗುರು ಹಿರಿಯರಿಗೆ ಗೌರವ ಕೊಡಬೇಕು, ಹೆಣ್ಮಕ್ಳಿಗೆ ಗೌರವ ಕೊಡಬೇಕು, ಒಳ್ಳೆಯ ಶಿಕ್ಷಣವಂತರಾಗಬೇಕು. ಯಾವುದೇ ಕಾರಣಕ್ಕೂ ಕೂಡ ದಾರಿ ತಪ್ಪಬಾರದು. ತಂದೆ ತಾಯಿಗಳನ್ನು ನೋವುಂಟು ಮಾಡತಕ್ಕಂತ, ಅವರಿಗೆ ಹಾನಿ ಮಾಡತಕ್ಕಂತ, ಅವರಿಗೆ ಬೇಸರ ಮಾಡತಕ್ಕಂತ ಮಕ್ಕಳಿದ್ರೆಷ್ಟು ಸತ್ರೆಷ್ಟು, ಇಷ್ಟೆಲ್ಲ ಜನ್ಮ ಕೊಟ್ಟು ಎತ್ತರ ಬೆಳೆಸಿರ್ತಾರ. ಅಂತವ್ರು ಏನಾದ್ರೂ ಅವ್ರಿಗೆ ನೋವು ಕೊಡ್ತಾರಂದ್ರೆ ಆ ಮಕ್ಕಳಿಂದ ಈ ಜಗತ್ತಿಗೆಲ್ಲ, ಈ ನಾಡಿಗೆಲ್ಲ ಯಾವತ್ತೂ ಕೂಡ ಒಳ್ಳೇದಾಗೋದಕ್ಕೆ ಸಾಧ್ಯ ಇಲ್ಲ. ಯಾವತ್ತೂ ಕೂಡ ಗುರು ಹಿರಿಯರು, ತಂದೆ ತಾಯಿಗಳು, ನೀವು ಊರ ಪರವಾಗಿ ಸನಾತನ ಧರ್ಮ ರಕ್ಷಕರಾಗಿ ಈ ಮಠದ ಪರಂಪರೆಯನ್ನ, ಊರಿನ ಘನತೆಯನ್ನು ಹೆಚ್ಚಿಸ್ತಕ್ಕಂತ ಶ್ರೇಷ್ಠ ಮಕ್ಕಳು ನೀವು ಆಗಬೇಕು. ನೀವೆಲ್ಲರೂ ಕೂಡ ಗ್ರಾಮ ಒಂದಾಗಿ, ಯಾವುದೇ ಜಾತಿ ಭೇದ ಬೇಡ, ಧರ್ಮ ಭೇದ ಬೇಡ, ಎಲ್ಲರೂ ಕೂಡ ಒಂದು ಅನ್ನುವಂತ ಭಾವದೊಳಗ ನೀವು ಬದುಕುವಂತಾಗಬೇಕು. ಯಾಕಂದ್ರೆ ಉಜ್ಜಯಿನಿ ಪೀಠವನ್ನ ಸದ್ಧರ್ಮ ಪೀಠ ಅಂತ ಕರೀತಾರೆ. ಅದ್ರೊಳಗ ಅರ್ಥ ಏನೈತೆ? ಸದ್ಧರ್ಮ ಅಂದ್ರೆ ಸರ್ವಧರ್ಮ ಅಂತ. ಅಂದ್ರೆ ಎಲ್ಲಾ ಜನಾಂಗದವರು ಕೂಡ ಒಂದೇ ಅನ್ನುವಂಥದ್ದನ್ನ ಒಂದು ಪ್ರತಿಪಾದನೆ ಮಾಡತಕ್ಕಂತ, ಆಶೀರ್ವಾದ ಮಾಡತಕ್ಕಂತ ಪೀಠ ಯಾವ್ದಪ್ಪ ಅಂದ್ರೆ ಅದು ಉಜ್ಜಯಿನಿಯ ಸದ್ಧರ್ಮ ಪೀಠ ಅನ್ನುವಂಥದ್ದು. ಆ ಕಾರಣಕ್ಕಾಗಿನೇ ಇವತ್ತು ನಿಮ್ಮ ಗ್ರಾಮಕ್ಕೆ ನಾವಾದ್ರೂ ಕೂಡ ಇದು ನಮ್ಮ ಗ್ರಾಮ, ನಮ್ಮದೇ ಪರಂಪರೆ ಇರ್ತಕ್ಕಂಥ ಒಂದು ಪೀಠ ಪರಂಪರೆ ಇರ್ತಕ್ಕಂಥ ಮಠ ಅನ್ನುವಂತ ಭಾವದೊಳಗೆ ದಯಮಾಡಿಸಿ ನಿಮಗೆಲ್ಲ ಆಶೀರ್ವಾದ ಮಾಡ್ತಾ ಇದ್ದೇವೆ. ನೀವೆಲ್ಲ ಭಾಗ್ಯವಂತರಿದ್ರಿ, ಪುಣ್ಯವಂತರಿದ್ರಿ. ನಾಳೆ ಮತ್ತು ನಾಡಿದ್ದು ನಡೆಯತಕ್ಕಂಥ ಎಲ್ಲ ಕಾರ್ಯಕ್ರಮಗಳು ಕೂಡ ಯಶಸ್ವಿಯಾಗಿ ನಡೀಲಿ, ಉತ್ತರೋತ್ತರವಾಗಿ ನಡೀಲಿ. ಒಂದ್ ಏನಪ್ಪಾ ಅಂತ ಕೇಳಿದ್ರೆ, ಗದ್ದಿಗೆಯೊಳಗೆ ಹೋಗಿ ವಾಪಸ್ ಬರ್ಬೇಕಾದ್ರೆ ನಾವು ಮುಂದ್ಗಡೆ ನೋಡಿದ್ವಿ, ಬಹುಶಃ ನಿಮ್ಮ ಉಜ್ಜಯಿನಿ ಪೀಠದ ಗೋತ್ರ ಪುರುಷ ಯಾರಂದ್ರೆ ನಂದಿ. ನೆನ್ಪಿಟ್ಕೊಳ್ಳಿ, ಟ್ರಸ್ಟ್ ಕಮಿಟಿ ಎಲ್ಲಿದ್ದಾರೆ ಎಲ್ಲರೂ? ನಂದಿ. ಹಾಗಾಗಿ ಆ ಮುಂದೆ ಇರತಕ್ಕಂತ ಏನ್ ಖಾಲಿ ಕಟ್ಟೆ ಇದೆಯಲ್ಲ, ಆ ಕಟ್ಟೆ ಮೇಲೆ ಒಂದು ನಂದಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು. ಅವಾಗ್ಲೇ ಈ ಮಠಕ್ಕೊಂದು ಸಾರ್ಥಕತೆ ಬರೋದಕ್ಕೆ ಸಾಧ್ಯ ಆಗ್ತದೆ. ಆ ಗದ್ದಿಗೆ ಮುಂಭಾಗದಲ್ಲಿ ಎಲ್ಲಾ ಗದ್ದಿಗೆಗಳು ನೀವು ಹೋಗಿ ನೋಡ್ರಿ, ಪ್ರತಿಯೊಂದು ಶಿವನ ದೇವಸ್ಥಾನದಲ್ಲಿ ಗುರುಗಳ ಗದ್ದಿಗೆಯ ಮುಂದೆ ನಂದಿ ಇರ್ತದೆ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಒಂದು ಚಿಕ್ಕದಾದರೂ ಚೊಕ್ಕದಾದ ಆ ಕಲ್ಲಿನ ಮೇಲೆ ನಂದಿಯನ್ನು ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವಂತ ಅಪ್ಪಣೆಯನ್ನ ನಿಮ್ಮೆಲ್ಲರಿಗೂ ಕೂಡ ಕೊಡ್ತಾ, ಮತ್ತೊಮ್ಮೆ ಸರ್ವರಿಗೂ ಕೂಡ ಮಂಗಲವನ್ನ ಹಾರೈಸಿ, ಪ್ರವಚನಕಾರರು ಬಹಳ ಚೆನ್ನಾಗಿ ನಿಮಗೆಲ್ಲ ಪ್ರವಚನ ನೀಡಿದ್ದಾರೆ, ಸಂಗೀತ ಕಲಾ ಬಳಗ ಅದಕ್ಕೆ ಸಹಕಾರವನ್ನು ಕೊಟ್ಟಿದ್ದಾರೆ. ಒಟ್ಟಾರೆಯಾಗಿ ಪ್ರಶ್ನೆ ಅವರು ಇರ್ಬೋದು, ನಮ್ಮ ಶರಣಮ್ಮನವರು ಇರ್ಬೋದು, ಎಲ್ಲರೂ ಕೂಡ ಒಂದು ಒಳ್ಳೆಯ ಶುಭ ಹಾರೈಕೆಗಳನ್ನು ನಿಮ್ಮೆಲ್ಲರಿಗೂ ಕೂಡ ನೀಡಿದ್ದಾರೆ. ಅವರ ಕಾರ್ಯ ಚೆನ್ನಾಗಿ ನಡೀಲಿ. ಮುಂದೆ ನಡೆಯತಕ್ಕಂಥ ಯಾವುದೇ ಕಾರ್ಯಗಳಿಗೂ ಕೂಡ ಪೀಠದ ಆಶೀರ್ವಾದ ಇರ್ತದೆ. ನಮ್ಮ ಅಫಜಲಪುರ ಸ್ವಾಮಿಗಳನ್ನ ಒಂದು ಪೀಠದ ಪ್ರತಿನಿಧಿಯಾಗಿ ನೀವು ಯಾವತ್ತೂ ಕೂಡ ಈ ಗ್ರಾಮದಲ್ಲಿ ಅವರ ಉಪದೇಶದ ಮುಖಾಂತರವಾಗಿ ಕಾರ್ಯಕ್ರಮಗಳನ್ನು ನಡೆಸಿಕೊಂಡು ಹೋಗಬೇಕು ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಅಪ್ಪಣೆಯನ್ನು ಕೊಡಿಸಿ, ಮತ್ತೊಮ್ಮೆ ಸರ್ವರಿಗೂ ಕೂಡ ಶುಭವನ್ನ ಮಂಗಲವನ್ನ ಅನುಗ್ರಹಿಸಿ ನಮ್ಮ ಆಶೀರ್ವಚನ ಸಂದೇಶವನ್ನ ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.